ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ, ಬೆಳಗ್ಗೆ ಟೈಮ್ 5 ಗಂಟೆಯಾಗಿ 10 ನಿಮಿಷ ಆಗೈತೆ ನೋಡ್ರಿ. ನಾನು ಎದ್ದು ಮುಖ ತಕ್ಕೊಂಡು ಫಸ್ಟಿಗೆ ಗ್ಯಾಸ್ ಸ್ಟವ್ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ಈಗ ಯೋಗ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. 5 ಗಂಟೆ ಆಗಿ ಕರೆಕ್ಟಾಗಿ 20 ನಿಮಿಷ ಆಗೈತಿ. ಅಂದ್ರೆ 5 ಗಂಟೆಗೆ ಎದ್ದಿದ್ದು, ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಈಗ ಸ್ವಲ್ಪ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟು ಯೋಗ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಎಲ್ಲರೂ ಅಂತಾರು, ಅಕ್ಕ ಎಷ್ಟು ಬೆಳಗ್ಗೆ ಏಳ್ತೀರಿ? ಮತ್ತು ನಮ್ಮ ಇಲ್ಲಿ ನಮ್ಮ ಸಮೀಪ ಮತ್ತು ನಮ್ಮ ರಿಲೇಷನ್ದಾಗೂ ಅಂತಾರು, ಎಷ್ಟು ಬೆಳಗ್ಗೆ ನಿಮ್ಗೆ ಹೆಂಗೆ ಎಚ್ಚರ ಆಗ್ತೈತಿ ಅಂತೇಳಿ. ಬೆಳಗ್ಗೆ ಎಚ್ಚರ ಆಗ್ಬೇಕಂದ್ರೆ ನಾವು ರಾತ್ರಿ ಜಲ್ದಿನೇ ಮಕ್ಕೋಬೇಕು ಮತ್ತು ಜಲ್ದಿ ಊಟ ಮಾಡ್ಬೇಕ್ರಿ. ನಾವು 7 ಗಂಟೆ ಅಥವಾ 7:30ಗೆಲ್ಲ ಊಟ ಮಾಡಿಬಿಟ್ಟು 9, 9:30ಗೆಲ್ಲ ಮಕ್ಕೊಂಬಿಟ್ರೆ ಬೆಳಗ್ಗೆ ಜಲ್ದಿನೇ ಎಚ್ಚರ ಆಗ್ತೈತಿ. ಮತ್ತು ನಾವು ಲೇಟ್ ಮಾಡಿ ಊಟ ಮಾಡಿಬಿಟ್ಟು 10-11 ಗಂಟೆಗೆ ಊಟ ಮಾಡಿ ಲೇಟ್ ಮಾಡಿ ಮನ್ಕೊಂಬಿಟ್ರೆ ಬೆಳಗ್ಗೆ 6 ಗಂಟೆ 7 ಗಂಟೆ ಆದ್ರೂ ಎಚ್ಚರ ಆಗೋದೇ ಇಲ್ಲ ರೀ. 8 ಗಂಟೆ ತನಕನೂ ಮನ್ಕೋದಾಗ್ಬಿಟ್ಟೈತಿ. ಬೆಳಗ್ಗೆ ಜಲ್ದಿ ಏಳ್ಬೇಕಂದ್ರೆ ರಾತ್ರಿ ಇದ್ರೆ ಜಲ್ದಿ ಊಟ ಮಾಡಿ ಜಲ್ದಿ ಮನ್ಕೋಬೇಕು ನೋಡ್ರಿ. ಮತ್ತು ಬೆಳಗ್ಗೆ ಜಲ್ದಿ ಎದ್ರೆ ಸ್ವಲ್ಪ ಕೆಲಸನೂ ಎಲ್ಲ ಚಲೋತ್ನಾಗ ಆಗ್ತೈತಿ. ಅಂದ್ರೆ ಟೆನ್ಷನ್ ಯಾವುದೂ ಆಗಂಗಿಲ್ಲ. ಮಕ್ಕಳು ಸ್ಕೂಲಿಗೆ ಹೋಗೋರಿದ್ರಂದ್ರೆ ಮತ್ತು ಯಜಮಾನ್ರು ಡ್ಯೂಟಿಗೆ ಹೋಗೋರಿದ್ರಂದ್ರೆ ಬೆಳಗ್ಗೆ ಜಲ್ದಿ ಎದ್ಬಿಟ್ರೆ ನಮ್ಮದು ಸ್ವಲ್ಪ ಯೋಗಾನೂ ಆಗ್ತೈತಿ ಮತ್ತು ಮನೆ ಕೆಲಸನೂ ಜಲ್ದಿ ಮುಗಿತೈತ್ರಿ. ಮತ್ತು ಇಡೀ ದಿವಸನೂ ಫ್ರೆಶ್ ಅನಿಸ್ತೈತಿ. ನಾವು ಲೇಟ್ ಮಾಡಿ ಎದ್ಬಿಟ್ರೆ ಇಡೀ ದಿವಸ ಸ್ವಲ್ಪ ಮಬ್ಬು ಥರ ಅನಿಸುತ್ತೆ. ನನಗೆ ಆ ರೀತಿ ಆಗುತ್ತೆ ನೋಡಿರಿ. ಯಾವಾಗಲೂ ಸೂರ್ಯೋದಯಕ್ಕಿಂತ ಮುಂಚೆನೇ 45 ನಿಮಿಷ ಮೊದಲೇ ಎದ್ದೇಳ್ಬೇಕಂತ ಅಂತಾರು. ನಾನು ಇದ್ರೆ 4:30 ಅಥವಾ 5 ಗಂಟೆ, 5:30ಗಂತೂ ಫಿಕ್ಸ್ ಎದ್ದೇ ಬಿಡ್ತೀನಿ ರೀ. ಅಂದ್ರೆ ಥಂಡಿ ಜಾಸ್ತಿ ಇದ್ದಾಗ ಏನೂ ಕೆಲಸ ಇದ್ದಿದ್ದಿಲ್ಲ ಅಂದ್ರೂ 5:30ಗಂತೂ ಕಂಪಲ್ಸರಿ ಎಚ್ಚರ ಆಗೇ ಬಿಡ್ತೈತೆ ರೀ. ಜಲ್ದಿ ಮಕ್ಕೊಂತೀವಲ್ಲ, ಜಲ್ದಿ ಎಚ್ಚರ ಆಗತೈತಿ. ಈಗ 40 ನಿಮಿಷ ಯೋಗ ಮಾಡಿಬಿಟ್ಟು ಫಸ್ಟಿಗೆ ನೀರು ಹೊಡೆದು ರಂಗೋಲಿ ಹಾಕಂತ ರಂಗೋಲಿನೂ ಹಾಕಾಕತ್ತೀನಿ ನೋಡಿರಿ. ನನಗಂತೂ ಬೆಳಗ್ಗೆ ಎಲ್ಲರೂ ಮನ್ಕೊಂಡಿರ್ತಾರಲ್ಲ, ಶಾಂತ ಇರ್ತೈತಿ ವಾತಾವರಣ, ಎಲ್ಲ ಕೆಲಸ ಮಾಡೋಕೆ ಮನ್ಸು ಬರ್ತೈತ್ರಿ. ಎಲ್ಲರೂ ಎದ್ದು ಕೂಡಲೇ ಹೆಂಗೆ ಅನ್ಸುತ್ತಂದ್ರೆ ಗಡಿಬಿಡಿ, ಟೆನ್ಷನ್ ಟೆನ್ಷನ್ ಅನಿಸ್ತಾ ಇರ್ತೈತಿ. ಆಯ್ತಿಲ್ಲ ಮಮ್ಮಿ ಅಂತ ಮಕ್ಳು ಕೇಳ್ತಿರ್ತಾರೆ, ಮತ್ತು ಅದು ಕೆಲಸ ಮಾಡಬೇಕು ಇದು ಕೆಲಸ ಮಾಡ್ಬೇಕಂತ ಅನ್ನೋದು ಟೆನ್ಷನ್ ಇರ್ತೈತಿ. ಬೆಳಗ್ಗೆ ಅವ್ರು ಹೇಳಟ್ಗಿನೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ರೆ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಅನ್ಸುತ್ತೆ. ಈಗ ನಮ್ಮ ಮನೆಯವ್ರಿಗೆ ಮತ್ತು ತನಗೂ ನೀರು ಕಾಸಿ ಕೊಟ್ಟಿದ್ದೀನಿ ರೀ. ತನೂ ಇವತ್ತು ಸ್ವಲ್ಪ ಜಲ್ದಿನೇ ಎದ್ದಾಳು, ಯಾಕಂದ್ರೆ ಎಕ್ಸಾಮ್ ಅದಾವಂತ ಇವತ್ತು, ಅದಕ್ಕಾಗಿ ಎದ್ಬಿಟ್ಟು ನೀರು ಕುಡಿಯಾಕತ್ತಾವ ನೋಡ್ರಿ. ಅಂದ್ರೆ 6 ಗಂಟೆ ಆಗಿ ಹೋಗೈತಿ ಈಗ, ನಾ ಸ್ವಲ್ಪ ಹೊರಗೆ ಕತ್ಲಿನೇ ಐತ್ರಿ. ಅದಕ್ಕೆ ಫಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಓದ್ಕೋತ ಕೂಡಮ್ಮ ಅಂತ ಅಂದಿದ್ದೆ. ಅದಕ್ಕೆ ನೀರು ಹಾಕಿ ಕೊಟ್ಬಿಟ್ಟು ನಾನು ಜ್ಯೂಸ್ ಕುಡ್ದೆ ರೀ. ಅಂದ್ರೆ ಏನಂತಾರೆ, ಬೂದು ಕುಂಬಳಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಹಾಕಿಬಿಟ್ಟು ಜ್ಯೂಸ್ ಮಾಡಿಕೊಂಡು, ಜ್ಯೂಸ್ ಕುಡಿದ್ಬಿಟ್ಟು ಜಳಕ ಮಾಡಿ ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು ನೋಡಿರಿ. ಮೊನ್ನೆದು ಈ ಮನೆಗೆ ಬಂದಾಗ ಬೊಗೋಣಿ ತೊಗೊಂಡಿದ್ದೆ, ವಜ್ಜಿ ಐತಿ, ಆದ್ರೂ ಸೀಳ್ಬಿಟ್ಟೈತ್ರಿ, ಯೂಸ್ ಮಾಡೋಕ್ಕಾಗಲೇ ಇಲ್ಲ ಅದು. ಅಂದ್ರೆ ಒಂದು ಎರಡು ಸಲ ಅಷ್ಟೇ ಯೂಸ್ ಮಾಡಿದ್ದು, ಫುಲ್ ಡ್ಯಾಮೇಜ್ ಆಗ್ಬಿಟ್ಟೈತಿ. ನಾನಿದ್ರೆ ವಜ್ಜಿ ಐತಿ, ಚಲೋ ಐತಿ ಅಂತ ಅಂದ್ಕೊಂಡು ತೊಗೊಂಬಿಟ್ಟಿದ್ದು, ಬಟ್ ಅದು ಎರಡು ಸಲ ಯೂಸ್ ಮಾಡೋಟ್ಟಿಗೆ ಹಾಳಾಗ್ಬಿಟ್ಟೈತೆ ನೋಡಿರಿ. ಈಗ ಗೆಣಸಿನ್ಕಾಯಿ ಕುದ್ಸಾಕ ಇಡಾಕತ್ತೀನಿ. ಮನುಗಿದ್ರೆ ಇವತ್ತು NCC class ಐತೆ ಅಂತ, ಅಂದ್ರೆ ಸಂಡೇಗೊಮ್ಮೆ ಇರ್ತಿತ್ತಲ್ರಿ. ಇವತ್ತನ್ನ ನಾಳೆ ಸುಟ್ಟಿ ಕೊಡ್ತಾರೆ ಮಮ್ಮಿ, ಇವತ್ತೇ NCC class ಐತಿ, ನಾನಿದ್ರೆ ಪಡ್ಡು ತಿನ್ನಂಗಿಲ್ಲ, ನನಗೆ ಗೆಣಸಿನ್ಕಾಯಿ ಕುದಿಸಿ ಕೊಡ್ರಿ ಅಂತ ಅಂದಿದ್ದ. ಅದಕ್ಕಂತ ಗೆಣಸಿನ್ಕಾಯಿ ಕುದ್ಸಾಕ ಇಡಾಕತ್ತೀನಿ ನೋಡಿರಿ. ಅಂದ್ರೆ ಎರಡೇ ಇದ್ದು ಗೆಣಸಿನ್ಕಾಯಿ, ಮೊನ್ನೆ ಹೋಳ್ಗೆ ಮಾಡಿದ್ದೆ ಅಲ್ರಿ, ಖಾಲಿ ಆಗಿದ್ದು. ಅವನ್ನ ಎರಡು ಕಟ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು. ಅವಾಗ ಏನೈತಲ್ಲ ರುಚಿ ಅನ್ನಿಸ್ತಾವ್ರಿ. ಜಾಸ್ತಿ ನೀರು ಹಾಕಿ ಕುದಿಸ್ಬಿಟ್ರೆ ಅದು ಸ್ವೀಟೆಲ್ಲ ಕಮ್ಮಿ ಆಗ್ಬಿಡ್ತೈತಿ. ಅಷ್ಟೇ, ಜಸ್ಟ್ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಿಬಿಟ್ಟು ಕುದ್ಸಾಕಿಡಬೇಕು. ಈಗ ನಾಷ್ಟ ಮಾಡ್ಕೊಳಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಇವತ್ತು ನಾನು ಮೆಂತ್ಯ ಪಲ್ಯ ಹಾಕಿ ಪಡ್ಡು ಮಾಡ್ಕೊತೀನಿ ಮತ್ತು ಉಳ್ಳಾಗಡ್ಡಿ ಟೊಮೊಟೊ ಹಾಕಿ ಒಂದು ಗೊಜ್ಜು ಥರ ಮಾಡ್ತೀನಿ ರೀ ಸಿಂಪಲ್ಲಾಗೆ. ಇದ್ರ ಹೆಸರು ಏನಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಯಾವಾಗಲೂ ಇದೇ ರೀತಿ ಜಾಸ್ತಿ ಮಾಡೋದು. ಅಂದ್ರೆ ಚಟ್ನಿ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ ಅಂದ್ರೆ ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗ್ತೈತ್ರಿ ಮತ್ತು ಟೇಸ್ಟ್ನೂ ಆಗ್ತೈತಿ. ಅದಕ್ಕಾಗಿ ಒಂದು ಮೂರು ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಾದರೂ ಹಾಕ್ಬೋದು, ಬಟ್ ಕಟ್ ಮಾಡಿ ಹಾಕಿಬಿಟ್ರೆ ಅದು ಸಪ್ಪಿ ಎಲ್ಲ ಬಾಯಿಗೆ ಸಿಗ್ತೈತೆ ಅಲ್ರಿ. ಅದಕ್ಕಂತ ನಾನು ಯಾವಾಗಲೂ ಪೇಸ್ಟ್ ಮಾಡಿಬಿಟ್ಟನ ಹಾಕ್ತೀನಿ. ಈಗ ಟೊಮೆಟೊ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಕ್ಲೀನ್, ಅಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ ಮತ್ತು ಬೆಳ್ಳುಳ್ಳಿನೂ ಸುಲ್ದು ಇಟ್ಕೊಂಡಿನಿ ರೀ. ಈಗ ಒಗ್ಗರಣೆಗೆ ಒಂದೆರಡು ಚಮಚ ಅಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಸಾರಿ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ನೀವು ಕುಟ್ಟಿ ಆದರೂ ಹಾಕ್ಬೋದು, ಹಂಗಾದರೂ ಹಾಕ್ಬೋದು. ಜಾಸ್ತಿ ಬೆಳ್ಳುಳ್ಳಿ ಹಾಕಿದ್ರೆ ಇನ್ನೂ ಜಾಸ್ತಿ ಟೇಸ್ಟ್ ಆಗ್ತೈತಿ. ಅಂದ್ರೆ ನಾನಿಲ್ಲಿ ಒಂದು ಗಡ್ಡೆ ಅಷ್ಟೇ ಹಾಕಿದ್ದು, ಬೇಕಂದ್ರೆ ಇನ್ನೂ ಎರಡು ಮೂರು ಗಡ್ಡೆ ಹಾಕ್ಬೋದು. ಈಗಂತೂ ಥಂಡಿ ಒಳಗೆ ಬೆಳ್ಳುಳ್ಳಿ ತಿನ್ನೋದು ಚಲೋ ಅಲ್ರಿ. ಬೆಳ್ಳುಳ್ಳಿ ಹಾಕಿಬಿಟ್ಟು ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ಒಂದು ಅರ್ಧ ಚಮಚ ಅಷ್ಟು ಅರ್ಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಜಾಸ್ತಿ ಟೈಮ್ನೂ ಹಿಡಿಯಂಗಿಲ್ಲ, ಪಟ್ಟಂತೆ ಆಗ್ಬಿಡ್ತೈತಿ ಇದು. ಈಗ ಉಳ್ಳಾಗಡ್ಡಿ ಖಾರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನು ಟೊಮೆಟೊ ರುಬ್ಬಿಟ್ಟಿದ್ದೀವಲ್ರಿ ಅದನ್ನ ಹಾಕಬೇಕು. ಹಾಕಿಬಿಟ್ಟು ಟೊಮೆಟೊದು ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೋಬೇಕಾಗುತ್ತೆ. ಅಂದ್ರೆ ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ, ಅಷ್ಟೋ ತನಕ ಬೆನ್ಸ್ಕೋಬೇಕು. ಆಮೇಲೆ ಬೇಕಂದ್ರೆ ನೀರು ಹಾಕೋಬೋದು, ನೀರು ಇಷ್ಟ ಇಲ್ಲಾಂದ್ರೆ ಹಂಗನೂ ಮಾಡ್ಕೋಬೋದು, ಚಪಾತಿಗೆ ಅದು ಹಂಗೆ ತಿನ್ಬೋದು. ನಾನಿಲ್ಲಿ ಇವತ್ತು ಪಡ್ಡು ಮಾಡಕ್ಕೆ ಪಡ್ಡಿನ ಜೊತೆ ಮಾಡಾಕತ್ತಿದ್ದೆ ಅಲ್ರಿ, ಅದಕ್ಕಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ಕೊತೀನಿ. ನಮ್ಮ ಮನೆಯೊಳಗೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಅಳಸಿದ್ರೆ ಇಷ್ಟಪಡ್ತಾರೆ, ಹೀಗಾಗಿ ಸ್ವಲ್ಪ ನೀರು ಹಾಕಿದ್ದು. ಮತ್ತು ಸ್ವಲ್ಪ ಬೆಲ್ಲನೂ ಇಷ್ಟ ಇದ್ದರೆ ಹಾಕ್ಬೋದು. ಬಟ್ ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ ಇಷ್ಟಪಡ್ತಾರೆ, ಅದಕ್ಕಂತ ನಾನು ಬೆಲ್ಲ ಸಕ್ಕರೆ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡೋದು. ಈಗ ಬೆಲ್ಲ ಹಾಕಿಬಿಟ್ಟು ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕಿದ್ದೀನಿ, ಇದ್ರೆ ಹಾಕ್ಬೋದು, ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತ್ರಿ.
ಈಗ ಬೆಲ್ಲ ಮತ್ತು ಧನಿಯಾ ಪುಡಿ ಹಾಕಿ ಚಲೋ ಹೊತ್ನಾಗೆ ಕುದಿಸ್ಕೋಬೇಕ್ರಿ. ಒಂದೆರಡು ಮೂರು ಕುದಿ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗೆ ಇದು ಗೊಜ್ಜಾದರೂ ಅನ್ಬೋದು, ಸಾಂಬಾರಾದರೂ ಅನ್ಬೋದು, ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತ್ರಿ. ನೀವು ಪಡ್ಡಿನ ಜೊತೆ, ದೋಸೆ ಜೊತೆ, ಅನ್ನ ಜೊತೆನೂ ತಿನ್ಬೋದು, ಸಖತ್ತಾಗಿರ್ತೈತಿ. ನೀವು ಬೇಕಂದ್ರೆ ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೆಂಗೆ ಚಲೋ ಆಕೈತಿಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡ್ರಿ. ಚಟ್ನಿಕ್ಕಿಂತ ಇದು ಜಾಸ್ತಿ ಇಷ್ಟಪಡ್ತಾರೆ. ಈಗ ಇದು ರೆಡಿ ಆಗೈತ್ರಿ. ಇನ್ನು ಪಡ್ಡು ರೆಡಿ ಮಾಡ್ಕೊತೀನಿ. ಆಲ್ರೆಡಿ ನಿನ್ನೆ ದೋಸೆ ಏನು ಮಾಡಿದ್ದೆ ಅಂದರೆ ಅದನ್ನ ಹಿಟ್ಟು ಎತ್ತಿಟ್ಟಿದ್ದೆ ಸ್ವಲ್ಪ. ಅದು ಜಾಸ್ತಿ ನಿನ್ನೆನೇ ಸಂಜೆ ಮುಂದಾಗ ಉಬ್ಬಿತ್ತು, ಮತ್ತು ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ, ಫ್ರಿಜ್ ಒಳಗೆ ಎತ್ತಿಟ್ಟಿದ್ದೆ. ಈಗಿದ್ರೆ ಅದಕ್ಕೆ ನಾನು ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ, ಮೆಂತ್ಯ ಸೊಪ್ಪು ರೀ, ಅಂದ್ರೆ ಮೆಂತಿ ಪಲ್ಯನ ಕಟ್ ಮಾಡಿ ಹಾಕಿದ್ದೀನಿ. ನೀವು ಬೇಕಂದ್ರೆ ಸಬ್ಬಸ್ಗೆ ಸೊಪ್ಪನ್ನು ಹಾಕಿ ಮಾಡ್ಕೋಬೋದು. ಅಂದ್ರೆ ನಿಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಹಾಕಿಬಿಟ್ಟು ಮಾಡ್ಕೋಬೋದು. ಮಕ್ಕಳಿಗೆ ಸಿಂಪಲಾಗಿ ಮಾಡಿಕೊಡೋಕ್ಕಿಂತ ಈ ರೀತಿ ಸ್ವಲ್ಪ ತಪ್ಪಲು ಪಲ್ಯ ಹಾಕಿ ಮಾಡಿಕೊಟ್ರೆ ಇಷ್ಟನೂ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ. ನನ್ನ ಮಕ್ಕಳಿಗಂತೂ ದೋಸೆ, ಇಡ್ಲಿ, ಪಡ್ಡು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಡೈಲಿ ಕೊಟ್ರು ಬ್ಯಾಡ ಅಂತ ಅನ್ನಂಗಿಲ್ಲ, ಒಲ್ನು ಅನ್ನಂಗಿಲ್ಲ. ಈಗ ಲಾಸ್ಟಿಗೆ ಸ್ವಲ್ಪ ಅಜ್ವೈನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಒಂಚೂರು ನೀರು ಹಾಕಿ ಮಿಕ್ಸ್ ಮಾಡ್ಕೊತೀನಿ ರೀ. ಸೋಡಾ ಗಿಡ ಏನೂ ಹಾಕಕ್ಕೆ ಹೋಗಂಗಿಲ್ಲ, ಸೋಡಾನು ಹಾಕಕ್ಕೆ ಹೋಗಬಾರ್ದು ಮತ್ತು ಸಕ್ಕರೆನೂ ಹಾಕಕ್ಕೆ ಹೋಗಿಲ್ಲ ರೀ. ಯಾಕಂದ್ರೆ ಹಿಟ್ಟು ಉಬ್ಬೈತಲ್ಲ, ಹಿಂಗಾಗಿ ಬರೀ ರುಚಿಗೆ ತಕ್ಕಷ್ಟು ಉಪ್ಪು ಮಾತ್ರ ಹಾಕಿದ್ದು. ಇನ್ನು ಪಡ್ಡು ಮಾಡ್ಕೊತೀನಿ ನೋಡ್ರಿ. ಇದು ಗ್ಯಾಸ್ ಮೇಲಿಂದ ಏನು ಇದು ಇರ್ತೈತಲ್ಲ ಸ್ಟ್ಯಾಂಡ್, ಅದನ್ನ ಉಲ್ಟಾ ಇಟ್ಬಿಟ್ಟು ನಾನು ಅದು ಪಡ್ಡಿನ ಹಂಚಿ ಇಡ್ತೀನಿ ರೀ. ಹಾಗೆ ಇಟ್ಬಿಟ್ರೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಹೋಗ್ತೈತೆ ಅದು. ಯಾಕಂದರೆ ಕೆಳಗಡೆ ಹಿಂಗೆ ಗುಂಡು ಗುಂಡು ಐತಲ್ಲ, ಅದಕ್ಕಾಗಿ ಈ ರೀತಿ ಉಲ್ಟಾ ಮಾಡಿ ಇಟ್ಬಿಟ್ರೆ ಅದು ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಸರ್ದಾಡಂಗಿಲ್ಲ ರೀ. ಅದಕ್ಕಂತ ಹೇಳಿ ಈ ರೀತಿ ಇಟ್ಬಿಟ್ಟು ನಾನು ಯಾವಾಗಲೂ ಯೂಸ್ ಮಾಡೋದು. ಅಂದರೆ ಇದು ಪಡ್ಡಿನ ತವಿ ತೊಗೊಂಡ್ಬಿಟ್ಟು 18-19 ವರ್ಷ ಆಯಿತು. ಅಂದ್ರೆ ನಮ್ಮ ಮದ್ವೆ ಆದ ವರ್ಷನೇ ತೊಗೊಂಡಿದ್ದು. ಭಾಳ ಚಲೋ ಬರ್ತೈತಿ ನೋಡ್ರಿ. ಈಗೆಲ್ಲ ಇದು ಕಾಸ್ಟ್ ಐರನ್ ಅಂತ ಭಾಳ ಫೇಮಸ್ ಆಗೈತಿ. ಆದ್ರೆ ಅವಾಗೆಲ್ಲ ಈ ಬೀಡಿನ ತವಿ ಅಂತಿದ್ರು. ಮತ್ತು ನನ್ನ ಕಡೆ ಅದು ದೋಸೆ ತವಿನೇ ಇತ್ತು, ನಮ್ಮ ಅತ್ತಿ ಕೊಟ್ಟಿದ್ರಿ ಅದು. ನನ್ನ ಕಡೆ ನಾನು ಅದು ಕಬ್ಬಣ ತವಿ ತೊಗೊಂಡು ಕೂಡಲೇ ಅವ್ರ ಕಡೆ ಇಲ್ಲ ಅಂತೇಳಿ. ಬಟ್ ಈ ರೀತಿ ಭಾಳ ವರ್ಷ ಬರ್ತಾವ್ರಿ ಇದು ಬೀಡಿನ ತವಿ ಆಗಲಿ ಮತ್ತು ಪಡ್ಡಿನ ತವಿ ಆಗಲಿ. 18-19 ವರ್ಷದಿಂದ ಯೂಸ್ ಮಾಡಾಕತ್ತೀನಿ, ಭಾಳ ಬೆಸ್ಟ್ ಐತಿ. ಮತ್ತು ಚಲೋನೂ ಹೇಳ್ತಾವ್ರಿ ಪಡ್ಡು. ನಾನ್ ಸ್ಟಿಕ್ ಯೂಸ್ ಮಾಡಕ್ಕೆ ಹೋಗ್ಬಾರ್ದು ಅಂತಾರೆ. ಇದನ್ನೊಂದು ಸಲ ತೊಗೊಂಬಿಟ್ರೆ ಭಾಳ ವರ್ಷ ಬರ್ತೈತ್ರಿ. ನಾನ್ ಸ್ಟಿಕ್ ಒಂದು 4 ವರ್ಷಕ್ಕೆಲ್ಲ ಹಾಳಾಗಿಬಿಡ್ತಾವಲ್ಲ, ಇದನ್ನಂತೂ ಲೈಫ್ ಲಾಂಗ್ ಬರ್ತೈತಿ ನೋಡ್ರಿ. ಮಸ್ತಾಗಿ ಪಡ್ಡು ರೆಡಿ ಆಕತ್ತಾವ ನೋಡ್ರಿ, ಎಷ್ಟು ಮಸ್ತ್ ಬಂದಾವು. ಈಗ ಪಡ್ಡನ್ನು ಹಾಕಕ್ಕೆ ಇಟ್ಬಿಟ್ಟು ತನಗೆ ತಲೆ ಹಿಕ್ಕಬೇಕಾಗಿತ್ತು, ಹಿಂಗಾಗಿ ತಲೆ ಹಿಕ್ಕಾಕತ್ತೀನಿ ನೋಡ್ರಿ. ಅಂದ್ರೆ ಹಿಕ್ಕೋತಾಳು, ಹೆಣೋಲ್ ಅಷ್ಟೇ ಹಾಕೊಳಕ್ಕೆ ಬರಂಗಿಲ್ಲ. ಅದನ್ನ ಹೆಣೋಲ್ ಹಾಕಿ ಕೊಟ್ಬಿಟ್ಟು ಬರಟ್ಗೆ ಈ ಕಡೆ ಪಡ್ನು ಬೆಂದಾವ ನೋಡ್ರಿ, ಎಷ್ಟು ಮಸ್ತ್ ಬಂದಾವು. ಹಿಟ್ಟು ಚಲೋತ್ನಾಗ ಉಬ್ಬಿಟ್ರೆ ಪಡ್ನು ಸಾಫ್ಟು ಬರ್ತಾವೆ ಮತ್ತು ದೊಡ್ಡ ಸೈಜ್ ಆಗ್ತಾವೆ ರೀ. ಹಿಟ್ಟು ಉಬ್ಲಿಕ್ಕಂದ್ರೆ ಇಷ್ಟಿಷ್ಟ ಆಗ್ತಾವು. ಈಗ ಅದನ್ನೇನು ಮಣ್ಣಿನ ಮಡ್ಕೆ ಒಡೆದಿತ್ತಲ್ರಿ, ಅದ್ರ ಮೇಲೆ ಅದ್ರ ಮ್ಯಾಲಿಂದ ಮುಚ್ಚಾಕೆ ಇಟ್ಟಿದ್ದು ಭಾಳ ಕರೆಕ್ಟ್, ಅಂದ್ರೆ ಕರೆಕ್ಟ್ ಸೈಜ್ ಆಗೈತಿ ಅದು. ಈಗ ಮನು ಇದ್ರೆ NCC ಕ್ಲಾಸಿಗೆ ಹೊಂಟಾನ ನೋಡ್ರಿ. ನಿನ್ನೆ ಯಾವುದೂ ರೆಡಿ ಮಾಡ್ಕೊಂಡಿರಲ್ಲ, ಅಂದ್ರೆ ಬೂಟ್ ಪಾಲಿಷ್ ಮಾಡ್ಕೊಳ್ಳೋದು ಏನೂ ಮಾಡಿ ಇಟ್ಕೊಂಡಿರಲ್ಲ. ಬೆಳಗ್ಗೆ ಟೈಮ್ ಆಗಿರ್ತೈತಿ, ನಾಷ್ಟಾನೂ ಮಾಡಿಲ್ಲ ರೀ. ಬರೀ ಗೆಣಸಿನ್ಕಾಯಿ ಅಷ್ಟೇ ತಿಂದಿದ್ದು, ಅದು ಸ್ವಲ್ಪ ತಿಂದ ಟೈಮ್ ಆಗೈತೆ ಅಂತೇಳಿ. ಈಗ ತನು ಇದ್ರೆ ಬೂಟ್ ಪಾಲಿಷ್ ಮಾಡಿ ಕೊಡಾಕತ್ತಾವ ನೋಡ್ರಿ. ನಾನು ಮಾಡಿ ಕೊಡ್ತೀನಿ ಅಂದ್ರೂ ಬ್ಯಾಡ ಮಮ್ಮಿ, ತನು ಮಾಡಿಕೊಡ್ತಾಳ ಅಂತ ಅಂದ.
ಈಗ ಇದ್ರೆ NCC ಕ್ಲಾಸಿಗೆ ಹೋದಾರೆ. ತನೂ ನಾಷ್ಟ ಮಾಡಾಕತ್ತಾಳು. ನಾನಿದ್ರೆ ಹೊರಗೆ ಹೋಗಿ ನಿಂತಿದ್ದೀನಿ. ಗ್ಯಾಸ್ ಸ್ಟವ್ ಅದು ಸಣ್ಣ ಐತಂತ ಅಂದ್ಕೊಂಡಿನಿ, ಬಟ್ ಜೋರು ಇತ್ತಲ್ಲ, ಸ್ವಲ್ಪ ಹೊತ್ತದಂಗೆ ಆಗಿದ್ದು ಬರಟ್ಗೆ ಪಡ್ರಿ. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡಾಕತ್ತೀನಿ ನೋಡ್ರಿ. ಎಷ್ಟು ಮಸ್ತ್ ಬಂದಾವು ಪಡ್ಡಾಯಿತು ಮತ್ತು ಅದು ಟೊಮೊಟೊ ಮತ್ತು ಉಳ್ಳಾಗಡ್ಡಿ ಗ್ರೇವಿ ರೀ. ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿಯೂ ಇರ್ತೈತಿ. ಈಗ ಪಡ್ನು ನೋಡ್ರಿ ಎಷ್ಟು ಮಸ್ತಾಗಿ ಸಾಫ್ಟಾಗಿ ಬಂದವು, ಬ್ರೆಡ್ ಥರ ಇರ್ತಾವೆ ರೀ. ನಾಷ್ಟ ಮಾಡಿದೆ ನಾನು ಭೀ. ಇನ್ನು ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ನಾಷ್ಟ ಮಾಡಿ ಇದು ಎಡಿಟ್ ಮಾಡಿ ಇಟ್ಟಿದ್ದೀನಿ, ಇನ್ನು ವಾಯ್ಸ್ ಓವರ್ ಕೊಡಬೇಕು. ಮತ್ತು ಅರ್ಬಿನೂ ತೊಳೆದ್ಬಿಟ್ಟು ಇನ್ನು ಮಧ್ಯಾಹ್ನ 1 ಗಂಟೆ ಆಗಿ ಬಂದೈತ್ರಿ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಅಡುಗೆಗೆ ರೊಟ್ಟಿ ಮತ್ತು ಅನ್ನ, ಶೇಂಗಾ ಸಾರು, ಮೆಂತ್ಯ ಪಲ್ಯ ಮತ್ತು ಮೂಲಂಗಿ ಸೌತೆಕಾಯಿ ಮೂಲಂಗಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ಹಾಕಿಬಿಟ್ಟು ಪಚ್ಚಡಿ ಅಂತೀವ್ರಿ ನಾವು. ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಇದಕ್ಕೆ ಒಗ್ಗರಣೆ ಏನು ಹಾಕೋದಿಲ್ಲ, ಸಿಂಪಲಾಗಿ ಹಸಿದನ್ನ ಮಾಡಿ ತಿನ್ನಬೇಕು. ಭಾಳ ಅಂದ್ರೆ ಭಾಳ ಬೆಸ್ಟ್ ರೀ ಆರೋಗ್ಯಕ್ಕೆ. ಅಂದ್ರೆ ನೀವು ಮಲಬದ್ಧತೆ ಮತ್ತು ಶುಗರ್ ಇರೋರು ಮತ್ತು BP ಎಲ್ಲನೂ ಕಂಟ್ರೋಲ್ ಒಳಗೆ ಇರ್ತೈತೆ ಅಂತಾರೆ. ಡೈಲಿ ಅಂತೂ ತಿನ್ನೋಕ್ಕಾಗಂಗಿಲ್ಲ, ವಾರದಾಗ ಒಂದು 2-3 ಸಲ ಆದರೂ ತಿನ್ಬೋದು. ಇದಕ್ಕೆ ಇನ್ನೊಂದು ಮಿಸ್ ಆಗೈತ್ರಿ, ಅಂದ್ರೆ ಅದು ಏನಂತಾರಂದ್ರೆ ಹತ್ರಕಿ ಪಲ್ಯ ಅಂತೀವಿ ನಾವು, ಅದನ್ನು ಹಾಕಿಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ಅದನ್ನ ಇಲ್ಲ ಅಂದ್ರೂ ಇದೇ ರೀತಿ ಮಾಡ್ಕೋಬೋದು ರೀ. ಅಂದ್ರೆ ಅದನ್ನ ಹಾಕಿಬಿಟ್ರೆ ಭಾಳ ಬೆಸ್ಟ್. ಮತ್ತು ಹತ್ರಕಿ ಪಲ್ಯ ತಿನ್ನೋದು ಆರೋಗ್ಯಕ್ಕೆ ಭಾಳ ಬೆಸ್ಟ್ ರೀ. ಅವಾಗೆಲ್ಲ ಜಾಸ್ತಿ ತಿಂತಿದ್ರು, ಈಗೇನೋ ಯಾರೂ ತಿನ್ನಕ್ಕೆ ಇಷ್ಟಪಡಂಗಿಲ್ಲ ರೀ. ಅದ್ರದ್ದು ಪಚಡಿ ಮಾಡಬೇಕು ಅಂದ್ರೆ ಇದೇ ರೀತಿ ಮಾಡಬೇಕು, ಭಾಳ ಮಸ್ತ್ ಆಗ್ತೈತಿ. ಟೇಸ್ಟ್ನೂ ಇರ್ತೈತಿ ರೀ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ವೇಟ್ ಲಾಸಿಗೂ ಭಾಳ ಬೆಸ್ಟ್ ರೀ. ಅಂದ್ರೆ ಒಂದು ರೊಟ್ಟಿ ಇದನ್ನು ಒಂದು ಪ್ಲೇಟಷ್ಟು ತಿಂದ್ಬಿಟ್ರೆ ಹೊಟ್ಟೆನೂ ಫುಲ್ ಆಗ್ತೈತಿ ಮತ್ತು ಜೀರ್ಣಕ್ರಿಯೆಗೂ ಒಳ್ಳೇದು ನೋಡಿರಿ. ಮತ್ತು ಮೂಲವ್ಯಾಧಿ ಅದೆಲ್ಲ ಇದ್ದಿರ್ತೈತಿಲ್ಲ, ಅವರು ಈ ರೀತಿ ಡೈಲಿ ಒಂದು ಬಟ್ಲಷ್ಟು ತಿಂದ್ರೆ ಭಾಳ ಬೆಸ್ಟ್ ನೋಡಿರಿ. ಅಂದ್ರೆ ಕಮ್ಮಿ ಆಗ್ತೈತಿ. ಈಗ ನಾನು ಸೌತೆಕಾಯಿ ಮತ್ತು ಮೂಲಂಗಿ, ಉಳ್ಳಾಗಡ್ಡಿ ಮತ್ತು ಮೆಂತಿ ಪಲ್ಯನ ಕಟ್ ಮಾಡಿ ಹಾಕಿದ್ದೀನಿ ನೋಡಿರಿ. ಹತ್ರ ಪಲ್ಯ ಇದ್ರೆ ಅದನ್ನು ಕಟ್ ಮಾಡಿಬಿಟ್ಟು ಹಾಕ್ರಿ, ಭಾಳ ಮಸ್ತ್ ಆಗ್ತೈತಿ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರಿಗೆ ಗೊತ್ತಿದ್ದೇ ಇರ್ತೈತಿ, ಅಂದ್ರೆ ಎಲ್ಲರೂ ಮಾಡೇ ಮಾಡ್ತಾರೆ. ಅಂದ್ರೆ ಕೆಲವೊಬ್ರಿಗೆ ಗೊತ್ತಿರ್ಲಿಕ್ಕಂದ್ರೆ ಈ ರೀತಿ ಮಾಡ್ಕೋಬೋದು ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಯಾರೆಲ್ಲ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಯಾವಾಗಾರು ಒಂದ್ಸಲ ಮಾಡ್ತೀನಿ, ನನಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇಷ್ಟ ಆಗ್ತೈತಿ. ಅದಕ್ಕೆ ಬೇಕಾಗಿದ್ದ ಇಂಗ್ರೀಡಿಯೆಂಟ್ಸ್ ಒಂದೊಂದು ಟೈಮ್ ಇರಂಗಿಲ್ಲ ರೀ, ಹೀಗಾಗಿ ಜಾಸ್ತಿ ಮಾಡೋಕೆ ಆಗಂಗಿಲ್ಲ. ಈಗ ಮೂಲಂಗಿ ಪಲ್ಯನೂ ಹಾಕಿದ್ದೀನಿ ನೋಡಿರಿ, ಕಟ್ ಮಾಡಿಬಿಟ್ಟು. ವೇಸ್ಟ್ ಮಾಡೋಕೆ ಹೋಗಬಾರ್ದು. ಮೂಲಂಗಿ ತಂದಾಗ ಹಿಂದಿಂದ ಪಲ್ಯ ಏನು ಮಾಡ್ತೀವಿ ನಾವು, ತೆಗೆದು ಒಕ್ಕಾಟ್ ಬಿಡ್ತೀವಿ ರೀ. ಅದು ಬ್ಯಾಳೆ ಹಾಕಿಬಿಟ್ಟು ಪಲ್ಯ ಮಾಡಿದ್ರೆ ಭಾಳ ಮಸ್ತ್ ಆಗ್ತೈತಿ. ಇಲ್ಲಾಂದ್ರೆ ಈ ರೀತಿ ಪಚಡಿ ಮಾಡಿಕೊಂಡು ತಿನ್ಬೋದು ನೋಡಿರಿ. ಈಗ ಕೊತ್ತಂಬರಿನೂ ಕಟ್ ಮಾಡಿ ಹಾಕಿದೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿದ್ದೀನಿ ರೀ. ಅಂದ್ರೆ ಮಸಾಲೆ ಖಾರ ಹಾಕಿದ್ದೀನಿ, ನೀವು ಬೇಕಂದ್ರೆ ಕೆಂಪು ಖಾರದ ಪುಡಿನೂ ಹಾಕ್ಬೋದು.
ಈಗ ಶೇಂಗಾ ಪುಡಿ ಮತ್ತು ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ ರೀ, ಅಂದ್ರೆ ಗುರಾಳ ಪುಡಿನೂ ಅಂತಾರೆ, ಅದನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿದ್ದೀನಿ ಒಂದು ಚಮಚದಷ್ಟು. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು, ಇಷ್ಟ ಇಲ್ಲದ್ರೆ ಸ್ಕಿಪ್ನೂ ಮಾಡ್ಬೋದು. ಮತ್ತು ಒಂದು 2-3 ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ ರೀ. ಒಗ್ಗರಣೆ ಏನೂ ಹಾಕೋದು ಬೇಕಾಗಿಲ್ಲ, ಇಷ್ಟ ರೀ. ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸ್ತಾಗೆ ಪಚಡಿ ರೆಡಿ ಆಗುತ್ತೆ ನೋಡಿರಿ. ಸಖತ್ ಇಷ್ಟ ಆಗ್ತೈತಿ ರೊಟ್ಟಿ ಸಂಗಟ ಅಂತೂ ಸೂಪರ್ ಕಾಂಬಿನೇಷನ್ ರೀ. ನೀವು ಒಂದ್ಸಲ ಮಾಡಿದ್ದಿಲ್ಲ ಅಂದ್ರೆ ಖಂಡಿತ ಟ್ರೈ ಮಾಡಿರಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರಂತ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ರೀ. ಕೆಲವೊಬ್ರು ಮಾಡಿದ್ದಿಲ್ಲ ಅಂದ್ರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ಈಗಂತೂ ಹಸಿ ಪಲ್ಯ ಎಲ್ಲ ಕಡೆನೂ ಸಿಗ್ತೈತ್ರಿ ಮಳೆಗಾಲದಾಗ. ಇನ್ನು ಪಚಡಿ ರೆಡಿ ಮಾಡಿಟ್ಬಿಟ್ಟು ಶೇಂಗಾ ಸಾರು ಮತ್ತು ಮೆಂತ್ಯ ಪಲ್ಯ ಹಾಕಿಬಿಟ್ಟು ಬ್ಯಾಳೆ ಹಾಕಿ ಪಲ್ಯನೂ ರೆಡಿ ಮಾಡ್ಕೋಬೇಕ್ರಿ. ಮತ್ತು ರೊಟ್ಟಿನೂ ಮಾಡ್ಕೋಬೇಕು, ಮತ್ತು ಅನ್ನಕ್ಕೂ ಇಡಬೇಕಾಗೈತಿ. ಫಸ್ಟಿಗಿದ್ರೆ ಮೆಂತ್ಯ ಪಲ್ಯ ಮಾಡ್ಬೇಕಂತ ಮೆಂತ್ಯ ಪಲ್ಯನೂ ಕಟ್ ಮಾಡಿ ಇಟ್ಟಿದ್ದೀನಿ. ಬ್ಯಾಳೆ ನೆನ್ಸಾಕ ನೆನಪಾಗಿತ್ತಿಲ್ಲ ರೀ, ಹಿಂಗಾಗಿ ಸ್ವಲ್ಪ ಬಿಸಿನೀರೊಳಗೆ ಹಾಕಿ ಬ್ಯಾಳೆನೂ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅಂದ್ರೆ ನೆನ್ಸಾಕ ಆಗಿತ್ತಿಲ್ಲ ಅಂದ್ರೆ ಸ್ವಲ್ಪ ಬೆನ್ಸ್ಕೊಂಡ್ಬಿಟ್ರಾಯ್ತು, ಜಲ್ದಿ ಬೆಂದ್ಬಿಡ್ತಾವೆ. ಈಗ ಮೆಂತ್ಯ ಪಲ್ಯನೂ ರೆಡಿ ಆಗೈತೆ ನೋಡ್ರಿ. ಇನ್ನು ರೊಟ್ಟಿ ಅಷ್ಟು ಮಾಡಿಬಿಟ್ರೆ ಮಸ್ತಾಗಿ ಊಟ ಮಾಡೋದು. ಟೈಮ್ ಆಗಿತ್ತು. ಆ್ಯಕ್ಚುಲಿ ಶೇಂಗಾ ಸಾರು ರೆಸಿಪಿ ಶೇರ್ ಮಾಡ್ಕೋಬೇಕಿತ್ತು, ಅಂದ್ರೆ ಒಬ್ರು ಸಿಸ್ಟ್ರ ಕೇಳಿದ್ರು, ಇವತ್ತು ಮಾಡ್ಕೊಳಕ್ಕಾಗಿಲ್ಲ ರೀ ಸಿಸ್ಟ್ರ, ಸಾರಿ ರೀ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಟೈಮ್ ಆಗಿತ್ತಲ್ರಿ, ರೆಸಿಪಿ ಶೇರ್ ಮಾಡ್ಕೊಂತ ಕುಂತ್ರೆ ಇನ್ನೂ ಟೈಮ್ ಆಗ್ತೈತಿ. ನಾನು ಅಡುಗೆ ಎಲ್ಲ ಮುಗಿಸ್ಬೇಕಂದ್ರೆ 2:30 ಆಗಿತ್ತು. ನನಗೂ ಹಶುವಾಗಿತ್ತು ರೀ. ಬೆಳಗ್ಗೆ ಸ್ವಲ್ಪ ಪಡ್ಡು ತಿಂದಿದ್ದಲ್ಲ ಅಂಥೇಳಿ ಪಟ್ ಪಟ್ ಅಂಥೇಳಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಈಗ ಶೇಂಗಾ ಸಾರು ಮತ್ತು ಅನ್ನ ಪಲ್ಯನೂ ಎಲ್ಲ ರೆಡಿ ಆಗೈತಿ. ಇನ್ನು ರೊಟ್ಟಿ ಅಷ್ಟು ಮಾಡ್ಕೊಂಬಿಟ್ಟು ಊಟ ಮಾಡೋದು ನೋಡಿರಿ. ಮಸ್ತಾಗಿ ಬಿಸಿ ಬಿಸಿ ರೊಟ್ಟಿ ಎಲ್ಲ ಪಲ್ಯಗಳು ಹಚ್ಕೊಂಡು ಊಟ ಮಾಡೋದು. ಆಲ್ರೆಡಿ ರೊಟ್ಟಿ ಎಲ್ಲ ಮುಗೀತು ನೋಡಿರಿ. ನನ್ನ ಮಗಳ ಸಲಿಂದ ಒಂದೆರಡು ಕಟಕ್ ರೊಟ್ಟಿ ಮಾಡಿದ್ದು. ಆಕೆಗೆ ಮೆತ್ತಗನ್ ರೊಟ್ಟಿ ಅಷ್ಟು ಇಷ್ಟ ಆಗಂಗಿಲ್ಲ, ಸ್ವಲ್ಪ ಅದು ಕಟಕ್ ರೊಟ್ಟಿ ಇದ್ರೆ ಇಷ್ಟ ಆಗುತ್ತೆ. ಅಂದ್ರೆ ಅದು ಮಾಡಿಟ್ಟಿದ್ದು ಕಟಕ್ ರೊಟ್ಟಿ ಇಷ್ಟ ಆಗಂಗಿಲ್ಲ ರೀ. ಈ ರೀತಿ ಬಿಸಿದನ್ನ ಸ್ವಲ್ಪ ಕಟಿ ಮಾಡಿಡಬೇಕು, ಇಷ್ಟಪಟ್ಟ ಸಾಂಬಾರು ಸಂಗಟ ಹಾಕೊಂಡು ತಿನ್ನಾಕ. ರೊಟ್ಟಿನೇ ಮೊದಲೇ ಇಷ್ಟ ಆಗಂಗಿಲ್ಲ, ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತಂತ ಕಟಿ ಮಾಡಿ ಇಟ್ಟಿದ್ದೀನಿ. ನಂದು ಪ್ಲೇಟ್ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇನ್ನು ತನು 2:30ಗೆ ಎಕ್ಸಾಮ್ ಮುಗಿತೈತೆ ಅಂತ 3 ಗಂಟೆ ತನಕ ಬರ್ತಾಳು. ಮನೋನು NCC ಕ್ಲಾಸಿಗೆ ಹೋದವ, ಇನ್ನೂ ಬಂದಿತ್ತಿಲ್ಲ ರೀ. ನನಗೆ ಹಶುವಾಗಿತ್ತಂತ ನಾನು ಊಟ ಮಾಡ್ಬೇಕಂತ ಪ್ಲೇಟ ಹಚ್ಕೊಳಕತ್ತೀನಿ ನೋಡ್ರಿ. ಮನುಗೆ ಹಚ್ಚಿದ್ದೆ ಫೋನ, ಇಲ್ಲಿ ಮಮ್ಮಿ ನಾನು ಇನ್ನು ಸ್ವಲ್ಪ 10 ನಿಮಿಷ ಬಿಟ್ಟು ಬರ್ತೀನಿ, ನೀವು ಊಟ ಮಾಡಿರಿ ಅಂತಂದ. ಹಿಂಗಾಗಿ ನಾನು ಊಟನ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಮಸ್ತಾಗೆ ಪ್ಲೇಟ್ ರೆಡಿ ಆಗೈತಿ. ಇನ್ನು ಬರ್ರಿ ಊಟ ಮಾಡೋಣಂತ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋನು ಹೆಂಗೆ ಅನಿಸ್ತಂತ, ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿದ್ರೆ ಇದೇ ರೀತಿ ಸಿಂಪಲ್ಲಾಗಿ ಮತ್ತು ಆರೋಗ್ಯಕರವಾದ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.